ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's village life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರು ಗಂಟೆ ಆಗಿದೆ ಶಾರ್ಪಾಗಿ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಯಾವುದೇ ರೀತಿಯಾಗಿ ಬಿಸಿಲಿಲ್ಲ, ಮೋಡ ಮುಚ್ಕೊಂಡಿದೆ. ಮುಂದಕ್ಕೆ ಏನಾಗುತ್ತೋ, ಇನ್ನೂ ಒತ್ಕಳಿತಾ ಕಳಿತಾ ಏನಾಗುತ್ತೋ ಗೊತ್ತಿಲ್ಲ. ಏನಪ್ಪ ಇವತ್ತು ವೆಂಕಟೇಶ್ ಇಷ್ಟು ಬೇಗ ವ್ಲಾಗ್ನ ಶುರು ಮಾಡಿದ್ದಾನೆ ಅನ್ಕೊಂಡ್ರಾ? ಆಗ ಆಲ್ರೆಡಿ ನಿಮಗೆ ತನ್ಮೇಲೆ ನೋಡಿ ಸಾಕನೆ ಗೊತ್ತಾಗಿರುತ್ತೆ ಅಲ್ವಾ? ಮತ್ತೆ ಸುದ್ದಿ ಬಳಸಿ ನಾನು ಯಾಕೆ ನಿಮಗೆ ತಲೆ ತಿನ್ನಲಿ, ಟಾರ್ಚರ್ ಕೊಡಲಿ, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಏನಪ್ಪ ಅಂದರೆ ಇವತ್ತು ನಮ್ಮ ತೋಟದಲ್ಲಿ ಏನು ಕೆಲಸ ಇಲ್ಲ, ಹಾಗಾಗಿ ಪಕ್ಕದ ತೋಟದವರು ಅಂದರೆ ಇದು ಬಂದು ನಮ್ಮ ಆಲ್ಮೋಸ್ಟ್ ನಮ್ಮ ತೋಟ, ಇದು ಪಕ್ಕದ ತೋಟದವರು ರೋಜಾ ಗಿಡ ಹಾಕಿದ್ದಾರೆ. ಅವರ ಒಂದು ರೋಜಾ ಗಿಡದಲ್ಲಿ ವಿಪರೀತ ಕಳೆ ಬಂದಿದೆ ಅಂತೆ. ಒರೆ ಅದಕ್ಕೆ ತ್ಯಾಮ ಆಳುಗಳು ಕೂಡ ಸಿಗ್ತಾ ಇಲ್ಲ, ಹಂಗೆ ಹೊಡ್ಕೊಟ್ಬಿಡಪ್ಪಿ ಟಿಲ್ಲರಾಗ ಅಂತ ಹೇಳಿದ್ರು. ಓಕೆ, ನನಗೂ ಕೂಡ ಮಾಡೋ ಕೆಲಸ ಇಲ್ಲ, ಅದಾದ್ರೂ ಒಂದು ಕೆಲಸ ಮಾಡೋಣ ಅಂದ್ಬಿಟ್ಟು ಇವಾಗ ಪಕ್ಕದ ತೋಟಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ಟಿಲ್ಲರ್ ಓಡಿಸೋದಕ್ಕೆ. ಮಾಮೂಲಿ ನಮ್ದೇನಿದೆ ಬಾಡಿಗೆ ಕೊಟ್ಟು ಕೊಟ್ಟೇ ಬಿಡ್ತಾರೆ, ಅಂದರೆ ಹೋಗ್ಬೋದು. ಆದರೆ ಅದರಲ್ಲಿ ಏನಂತ ಹೇಳಿದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ, ನಮಗೆ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ಜಾಸ್ತಿ ಎಲ್ಲಿಗೂ ಹೋಗೋದಿಲ್ಲ ಬಾಡಿಗೆಗೆ. ಆದರೆ ಇವತ್ತು ಫ್ರೀ ಆಗಿದ್ದೀನಿ, ಹಾಗಾಗಿ ಬಾಡಿಗೆಗೆ ಹೋಗೋಣ ಅಂತ ಇವಾಗ ಟಿಲ್ಲರ್ದು ಒಂದು ಬಿಲ್ಲೆಡ್ಗಳು ಎತ್ಕೊಬರೋದಕ್ಕೆ ಮಿಸಿ ಮನೆ ಕಡೆ ಹೋಗ್ತಾ ಇದ್ದೀನಿ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ, ಇನ್ನು ಮಿಷಿನ್ ಮನೆಯಲ್ಲಿ ಆಲ್ಮೋಸ್ಟ್ ರೋಟ್ರಿದು ಬಿಲ್ಲೆಡ್ಗಳಿದೆ, ಅದನ್ನ ಎತ್ಕೊಂಡು ನಮ್ಮ ಟಿಲ್ಲರ್ಗೆ ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟ್ ಅವ್ರ ತೋಟ ಕಡೆ ಹೋಗಬೇಕು. ಬೆಳ ಬೆಳಗ್ಗೆ ಇದೇ ರೀತಿಯಾಗಿ ವ್ಲಾಗ್ ವ್ಲಾಗ್ ಮಾಡ್ಕೊತ ಕೂತ್ಕೊಂಡ್ರೆ ನನ್ನ ಒಂದು ಕೆಲಸ ನಡೆಯೋದಿಲ್ಲ. ಓಕೆ, ಅಲ್ಲೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವ್ರ ತೋಟಕ್ಕೆ ಹೋಗೋಣ. ರೋಜಾ ಗಿಡದಲ್ಲೂ ಕೂಡ ಕಳೆ ಹೊರಿಬೋದು. ಇವಾಗ ಇವತ್ತಿನ ದಿನ ತುಂಬ ಜನ ಒಂದು ರೋಸ್ ಉಣ್ತಾರೆ, ಆದರೆ ಕಳೆ ಹೊರೆಯೋದಕ್ಕೆ ಲೇಬರ್ಸ್ನ ಮಾಡ್ತಾರೆ. ಆ ಲೇಬರ್ಸ್ನ ಮಡಗ್ದಿರ ಆರಾಮಾಗಿ ಟಿಲ್ಲರ್ನ ಒಂದು ತಗೊಬಿಟ್ರೆ ಆರಾಮಾಗಿ ನಾವೇ ಕಳೆನ ಕ್ಲೀನ್ ಮಾಡ್ಕೋಬೋದು. ಹೇಗಪ್ಪ ಹೇಗೆ ಹೊಡೆಯೋದು ರೋಜಾ ಗಿಡದಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಎಲ್ಲಿಗೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಅಂತೂ ಇಂತೂ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಿಷಿನ್ ಮನೆ ಕಡೆ ಬಂದೇ ಬಿಟ್ಟೆ ನಾನು. ನನ್ನ ಮಿಷಿನ್ ಮನೇಲಿ ಬಿಲ್ಲಡಿದೆ. ಓಕೆ ಫ್ರೆಂಡ್ಸ್, ಇದು ಎತ್ಕೊಂಡು ಅವ್ರ ತೋಟಕ್ಕೆ ಹೋಗೋಣ.
ಓಕೆ ಫ್ರೆಂಡ್ಸ್, ನಾನು ಬಂದು ಟಿಲ್ಲರ್ ಓಡಿಸ್ತಾ ಇದ್ದೀನಿ. ಈ ತೋಟದವರು ಆ ಎಣ್ಣ ಬಂದು ವೀಡಿಯೋ ಮಾಡ್ತಾ ಇದ್ದಾರೆ. ಏನಂದರೆ ಅವ್ರು ಉದ್ದ ಮಾಡ್ತಾ ಇದ್ದಾರೆ. ಫಸ್ಟ್ನೇದಾಗಿ ನಾನು ನೋಡ್ಕೊಂಡಿಲ್ಲ, ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡ್ಮೇಲೆ ಮತ್ತೆ ಹೇಳ್ತೀನಿ, ಅಣ್ಣ ಅಡ್ಡ ಇಡೋಣ, ಆವಾಗೆ ತುಂಬ ಚೆನ್ನಾಗಿ ನಮ್ಮ ಯೂಟ್ಯೂಬಲ್ಲಿ ಕಾಣಿಸೋದಂತ. ಮತ್ತು ಅಡ್ಡನೂ ಕೂಡ ಹಿಡ್ದಿದ್ದಾರೆ. ಪೂರ್ತಿಯಾಗಿ ಇದೇ ವಿಡಿಯೋ ಉದ್ದವಾಗಿರೋದಿಲ್ಲ, ಮತ್ತು ಚೆನ್ನಾಗೂ ಕೂಡ ಕಾಣಿಸೋದಿಲ್ಲ. ಸ್ವಲ್ಪ ಹೊತ್ತು ತಡ್ಕೊಳ್ರಿ, ಅಡ್ಡ ಆಗುತ್ತೆ.
ಬರ್ತೈತೆ ಬಾ, ತೋರಿಸ್ತೀನಿ. ಅಡ್ಡಡ್ಡ.
ಓಕೆ ಫ್ರೆಂಡ್ಸ್, ಈ ಅಣ್ಣ ಬಂದು ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಮಾಡಿದ್ದಾರೆ ಅಂತ. ನೋಡಿ, ಮೊದಲು ಹೊಡೆದಿರೋ ಬೈಲು ಈ ರೀತಿಯಾಗಿತ್ತು. ಚೆನ್ನಾಗಿ ಕಳೆ ಎಲ್ಲ ರುಬ್ಬಾಕೊಂಡು ಬಂದಿದ್ದೀನಿ. ಹೊಡೆದಿರೋ ಬಂದು ಬಂದು ಬೈಲು ಈ ರೀತಿಯಾಗಿದೆ.
ಓಕೆ ಫ್ರೆಂಡ್ಸ್, ಅದನ್ನು ಓಡಿಸ್ಕೊಂಡು ಬಂದು ಈಗ ಟಿಲ್ಲರ್ನ ನಮ್ಮ ತೋಟದಲ್ಲೇ ನಿಲ್ಲಿಸಿದ್ದೀನಿ. ಏನಂತ ಹೇಳಿದ್ರೆ, ಬೆಳಗಿನ ಜಾವ ಒಂದು ಆರೂವರೆಗೇನೋ ನಾನು ಹೋಗಿ ಕೆಲಸ ಇಡೋಸಕ್ಕನೆ ಒಂದು ಆರೂವರೆ ಆಗಿತ್ತು. ಈಗ ಸಮಯ ಬಂದು ಒಂದು ಒಂಬತ್ತು ಗಂಟೆ ಆಗಿದೆ. ಆಲ್ಮೋಸ್ಟ್ ಆಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರದ್ದು ರೋಜಾ ಗಿಡದಲ್ಲೆಲ್ಲ ಓಡಿಸ್ಕೊಂಡು ತಿರ್ಗಾ ಎತ್ಕೊಬಂದು ನಮ್ಮ ಟಿಲ್ಲರ್ನ ನಮ್ಮ ತೋಟದಲ್ಲಿ ನಿಲ್ಲಿಸಿದ್ದೀನಿ. ಇನ್ನೇನು ಕೆಲಸ ಇಲ್ಲ, ನಮ್ಮ ನಮ್ಮ ತೋಟದಲ್ಲೂ ಕೂಡ ಏನು ಕೆಲಸ ಇಲ್ಲ. ಇನ್ನು ಟೈರ್ಗಳು ಎಷ್ಟು ಅಂದರೆ ಬಿಲೇಡ್ಗಳನ್ನ ತೆಗೆದ್ಬಿಟ್ಟು ಟೈರ್ಗಳನ್ನ ಎಕ್ಸ್ಚೇಂಜ್ ಮಾಡಿ ಅದಾದಮೇಲೆ ನಿಲ್ಲಿಸಬೇಕು. ಓಕೆ, ಇವತ್ತಿನ ಒಂದು ರೋಟೀನ್ ಬಂದು ಇದು. ಅಂದರೆ ಇದೇ ರೀತಿಯಾಗಿ ಸಿಕ್ಕಾಪಟ್ಟೆ ಒಂದು ತೋಟಗಳಿಗೆ ಹೋಗ್ತಾ ಇದ್ದೆ ಮೊದಲು ನಾನು. ಫಸ್ಟ್ ಸ್ಟಾರ್ಟಿಂಗು ನಮ್ಮೂರಲ್ಲಿ ಟಿಲ್ಲರ್ನ ತಂದಿದ್ದಂದರೆ, ಮಿನಿ ಟಿಲ್ಲರ್ನ, ರೋಡಿ ರೇಟರ್ನ ತಂದಿದ್ದಂದರೆ ಫಸ್ಟ್ನೇದಾಗಿ ನಾನೇ. ಅದರಲ್ಲಿ ಏನಂತ ಹೇಳಿದ್ರೆ, ಫಸ್ಟ್ ನಾನು ತಂದಾಗ ನಮ್ಮ ತೋಟದಲ್ಲಿ ನಾನು ಓಡಿಸ್ತಾ ಹೋದ್ ನೋಡಿ ಅಕ್ಕಪಕ್ಕದಾಗ ಎಲ್ಲ ಕೂಗೋರು, ಇದೇ ರೀತಿಯಾಗಿ ಕೂಗೋರು, ಹೋಗ್ತಾ ಇದ್ದೆ. ಆದರೆ ಹೋಗ್ತಾ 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 ನ್ಯಾಯವಾಗಿ ಒಬ್ರೊಬ್ರು ದುಡ್ಡು ಕೊಡ್ತಾರಿಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಟಿಲ್ಲರ್ನ ಓಡಿಸ್ಕೊಂಡು ಬಂದೆ, ಗೆನ್ಮೆಯಿಂದ ಆಚೆ ಕಡೆ ಬಂದಿದ್ದೆ ತಡ, ಎಷ್ಟಪ್ಪಿ ಅಂತ ಕೇಳಿದ್ರು. ಇಮಿಡಿಯೇಟಾಗಿ ಹಂಗೆ ಕಾಸು ಕೊಟ್ರು. ಆ ರೀತಿಯಾಗಿ ಕೊಟ್ಟರೆ ನಾವು ಪಟ್ಟಿರೋ ಒಂದು ಕಷ್ಟ, ಅದು ಕಷ್ಟನೇ ಕಾಣಿಸೋದಿಲ್ಲ ಅದು ಆಲ್ಮೋಸ್ಟು. ಆದರೆ ಕೆಲವೊಬ್ರು ಇರ್ತಾರೆ ನೋಡಿ, ಅವರು ಏನೋ ಕೊಟ್ಬಿಟ್ರು, ನಮಗೆ ಅದೊಂಥರ ಖುಷಿ ಇರುತ್ತೆ, ಕೆಲಸ ಮಾಡಿದ್ಕೂ ಪರವಾಗಿಲ್ಲಪ್ಪ ಒಂದು ನಾಲ್ಕು ಕಾಸು ಬಂತು ಅಂತ. ಆದರೆ ಕೆಲವೊಬ್ರು ಇರ್ತಾರೆ, ಆಲ್ಮೋಸ್ಟು ಒಬ್ಬನು ಒಡ್ಸ್ಕೊಂಡಿದ್ದಾನೆ ಬೀನ್ಸ್ಗೆ, ಬೀನ್ಸ್ಗೆ ದೋಣಿ ಹೊಡಿಬೇಕಂತ ಒಡ್ಸ್ಕೊಂಡಿದ್ದ ಆಲ್ಮೋಸ್ಟ್ ಅವನು. ಇವತ್ತಿಗೂ <clears throat> ಅದು ಹೊಡೆದು ಸುಮಾರು ಒಂದು ಮೂರು ವರ್ಷ ಆಯಿತು, ಒಂದೇ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಇವತ್ತಿಗೂ ಕೂಡ. ಸುಮಾರು ಜನ ದೊಡ್ದಿದ್ದೀನಿ, ಆದರೆ ಕೆಲವೊಬ್ರು ಬಂದು ಇವತ್ತಿಗೂ ಕೂಡ ದುಡ್ಡು ಕೊಟ್ಟಿಲ್ಲ. ಕೆಲವೊಬ್ರು ಬಂದು ಒಂದಿನ, ಎರಡು ದಿನ, ಮೂರು ದಿನ ಈ ರೀತಿಯಾಗಿ ಒಂದು ದಿನ ಬಿಟ್ಕೊಂಡು ಕೊಟ್ಬಿಡ್ತಾರೆ. ಆದರೆ ಒಬ್ರೊಬ್ರು ಇರ್ತಾರೆ, ಎಷ್ಟು ಒಂದು ಜಡಿ ಪಾರ್ಟಿಗಳಂದರೆ ದುಡ್ಡೇ ಬಿಚ್ಚೋದಿಲ್ಲ. ಸುಮಾರು ನೋಡಿ, ಆ ಬೀನ್ಸ್ಗೆ ಇಲ್ಲೇ ಪಕ್ಕ ತೋಟದ ಇನ್ನೊಂದು ಆ ಕಡೆ ಒಂದಷ್ಟು ದೂರ ಹೋಗ್ಬೇಕು, ಅವನ ತೋಟಕ್ಕೆ ಹೋಗಿ ಹೊಡೆದು <clears throat> ಸುಮಾರು ಒಂದು ಮೂರು ವರ್ಷ ಆಯಿತು. ಕೇಳಿ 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 ನಾನೇ ಬಿಟ್ಬಿಟ್ಟೆ, ಎಲ್ಲ ನಾಳಾಗೋಗ್ಲಿ ಹೋಗು ಅಂತ. ಈ ರೀತಿಯಾಗಿ ಒಂದು ಕತೆಗಳು. ಅದಾದಮೇಲೆ ಇನ್ನೊಬ್ರು ಕರೆದ್ರು. ಅವ್ರದ್ದೇನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಏನಂದ್ರೆ ಅವ್ರು ಟೊಮೊಟೊ ಹಾಕಿದ್ರು. ಆ ಒಂದು ಟೊಮೊಟೊ ಒಂದು ಬೈಲಲ್ಲಿ ಈ ಬೆಡ್ಗಳಿರುತ್ತೆ ನೋಡಿ, ಆ ಬೆಡ್ಗಳ ಮೇಲೇ ತಿರ್ಗಾ ಹೊಡಿಬೇಕಾಗಿತ್ತು. ಆ ಒಂದು ಬೆಡ್ಗಳಲ್ಲಿ ಹೊಡಿಬೇಕಾಗಿತ್ತು. ಅದನ್ನೇನೋ ಕರೆದ್ರು, ಸರಿ ಒಂದು ಎಕರೆ ಬೈಲ್ ತಾನೇ ಹೋಗ ಹೋಗಿ ಹೊಡೆಯೋಣ ಅಂದ್ಬಿಟ್ಟು ನಾನು ಹೋಗಿದೆ. ಅದಾದಮೇಲೆ ಅಲ್ಲಿ ಗೊತ್ತಾಯಿತು ಏನಪ್ಪ ಕಷ್ಟ ಅಂತ ಹೇಳಿದ್ರೆ, ಬೆಡ್ ಮೇಲೆ ಗಾಡಿ ಬಂದು ಬ್ಯಾಲೆನ್ಸ್ ಆಗೋದಿಲ್ಲ, ಬೆಡ್ ಮೇಲೆ ಬಂದು ಗಾಡಿ ಬ್ಯಾಲೆನ್ಸ್ ಆಗೋದಿಲ್ಲ. ಅದರಲ್ಲಿ ಏನಂತ ಹೇಳಿದ್ರೆ ತ್ಯಾಮ ಇಲ್ಲ, ತ್ಯಾಮ ಇಲ್ಲ, ಗಟ್ಟಿ. ಆ ಒಂದು ಗಟ್ಟಿನಲ್ಲಿ ಇನ್ನೇನು ಹೋಗಿದ್ದೀನಿ, ಏನಕ್ಕಪ್ಪ ಬಂದೆ ಅನ್ಸ್ಬಿಡ್ತು. ಯಾಕಂತ ಹೇಳಿದ್ರೆ ಫುಲ್ಲು ಗಟ್ಟಿ, ಗಾಡಿ ಬಂದು ಬ್ಯಾಲೆನ್ಸ್ ಇಲ್ಲ, ಆ ಕಡೆ ಹೋಗುತ್ತೆ ಈ ಕಡೆ ಹೋಗುತ್ತೆ, ಆ ಕಡೆ ಹೋಗುತ್ತೆ ಈ ಕಡೆ ಹೋಗುತ್ತೆ. ಆಲ್ಮೋಸ್ಟ್ ಏನಂದ್ರೆ ಬೆಡ್ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಬೆಡ್ ಮೇಲೆ ಬಂದು ಗಾಡಿ ನಿಲ್ತಾ ಇಲ್ಲ. ಜಾಸ್ತಿ ಬಂದು ಕ್ಲೀನಾಗಿ ಬೆಡ್ ಮೇಲೆ ಕುತ್ಕೊಂತ ಇದೆ, ಆ ಕಡೆ ಈ ಕಡೆ ವೀಲ್ಗಳು ತಿರುಗ್ತಾ ಇದೆ, ಈ ಕಡೆ ಹೋದೈತೆ ಆ ಕಡೆ ಹೋದೈತೆ. ಹೆಂಗೋ ಬಂದ್ಬಿಟ್ಟಿದ್ದೀನಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಈ ಕೆಲಸ ಮುಗಿಸ್ಕೊಂಡು ಹೋಗ್ಲೇಬೇಕು ಅಂದ್ಬಿಟ್ಟು ಆ ಒಂದು ಟೊಮೊಟೊ ಒಂದು ಹಾಕಿದ್ದು ಒಂದು ಬೈಲು ಒಂದು ಒಂದು ಎಕರೆ, ಅದನ್ನು ಆಲ್ಮೋಸ್ಟ್ ಆಲ್ ಒಂದು ಎರಡು ದಿನ ಹೊಡೆದಿದ್ದೀನಿ ನನ್ನ ಕೆಲಸ ಕಾರ್ಯ ಎಲ್ಲ ಬಿಟ್ಟು. ಸುಮಾರು ಆರುನೂರು ರೂಪಾಯಿ ಪೆಟ್ರೋಲ್ ಖರ್ಚಾಯಿತು. ಯಾಕಂತ ಹೇಳಿದ್ರೆ ಮೂರು ಅಡಿಗೆ ಒಂದು ಬೆಡ್ಡು ಹತ್ತತ್ರಕ್ಕೆ ಹಾಕಿದ್ದಾರೆ ಅವರು ಕೂಡ, ಅವ್ರು ಹತ್ತತ್ರಕ್ಕೆ ಹಾಕಿದ್ದಾರೆ. ಸುಮಾರು ಒಂದು ಎರಡು ದಿನ ಹೊಡೆದೆ, ಎರಡು ದಿನ ಹೋಗಿ ನನ್ನ ಒಂದು ಗಾಡಿನಲ್ಲಿ ಒಂದು ಆರುನೂರು ರೂಪಾಯಿ ಪೆಟ್ರೋಲ್ ಖಾಲಿ ಆಗಿದೆ.
ಆರುನೂರು ರೂಪಾಯಿ ಪೆಟ್ರೋಲ್ ಖಾಲಿ ಆದಮೇಲೆ ಹಣ ಕಾಸು ಹಣ ಕಾಸು ಹಣ ಕಾಸು ಅಂತ ಒಂದು ಎರಡು ಮೂರು ದಿನ ನಾನು ಕೇಳಿದೆ. ಈಗ ಕೊಡ್ತೀನಿ ಆಗೋ ಕೊಡ್ತೀನಿ ಈಗ ಕೊಡ್ತೀನಿ ಆಗೋ ಕೊಡ್ತೀನಿ ಅಂತ ಹದಿನೈದು ದಿನ ಆದಮೇಲೆ ನಾನೇ ಬಿಟ್ಬಿಟ್ಟೆ. ಒಂದು ಎರಡು ಮೂರು ದಿನ ಕೇಳಿದೆ, ಅದಾದ್ಮೇಲೆ ನಾನೇ ಬಿಟ್ಬಿಟ್ಟೆ. ಹದಿನೈದು ದಿನ ಆದಮೇಲೆ ಅವರೇ ಫೋನ್ ಮಾಡಿ ಕರೆದ್ರು. ಹೋಗಿದ್ದಕ್ಕೆ ಎಷ್ಟು ಕೊಟ್ಟರು ಗೊತ್ತಾ? ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟರು. ಆರುನೂರು ರೂಪಾಯಿ ಪೆಟ್ರೋಲ್ ಖರ್ಚಾಗಿದೆ, ಇನ್ನು ಏಳ್ನೂರು ರೂಪಾಯಿಗೋಸ್ಕರ ನಾನು ಇಷ್ಟು ಕಷ್ಟ ಬಿಟ್ಟಿದ್ದು ಹಾಂ ಅಂದ್ಬಿಟ್ಟು ನಾನೇನು ಮಾಡಿದೆ, ಸಾಕಣ್ಣ ನಿನ್ನ ತೋಟಕ್ಕೆ ಇನ್ನು ಕರೆಯೋಕೆ ಹೋಗ್ಬೇಡ, ನಾನು ಬರೋದು ಇಲ್ಲ ಅಂದ್ಬಿಟ್ಟು ಆರಾಮಾಗಿ ನಿಲ್ಲಿಸ್ಬಿಟ್ಟಿದ್ದೆ. ಏನಿದ್ರು ನನ್ನ ತೋಟ ಕೆಲಸ ನಾನು ಮುಗಿಸ್ಕೊತೀನಿ, ಆರಾಮಾಗಿ ನಿಲ್ಲಿಸ್ತೀನಿ. ಇದ್ಯಾರೋ ಪಾಪ ಕರೆದ್ರು, ಓಕೆ ಅವ್ರಿಗೆ ಹೋದ್ರಿ, ಕೆಲಸ ಮಾಡ್ಕೊಟ್ರಿ, ಹಂಗೆ ಗೆನ್ಮಿಂದ ಆಚೆ ಕಡೆ ಬಂದೆ, ದುಡ್ಡು ಕೊಟ್ಟರು ಅಲ್ವಾ. ಈ ಥರ ಒಂದು ಮಾಡಿದ್ರೆ ಸಿಕ್ಕಾಪಟ್ಟೆ ಒಂದು ಖುಷಿ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಸತಾಯಿಸಿದ್ರೆ ನಮಗೂ ಕೂಡ ಒಂಥರ ಬೇಜಾರು ಅಲ್ವಾ. ಅದರಲ್ಲಿ ಏನಂತ ಹೇಳಿದ್ರೆ ಈ ಟಿಲ್ಲರ್ನ ಜಾಸ್ತಿ ಜನ ಕರೀತಾರೆ, ಆದರೆ ನಾನೇ ಹೋಗೋದಿಲ್ಲ. ಏನಪ್ಪ ರೀಸನ್ ಅಂತ ಹೇಳಿದ್ರೆ, ಒಂದು ಸರಿಯಾಗಿ ದುಡ್ಡು ಕೊಡೋದಿಲ್ಲ, ಸರಿಯಾಗಿ ದುಡ್ಡು ಕೊಡೋದಿಲ್ಲ. ಎರಡನೇದು ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಅದರಲ್ಲೂ ನಮ್ಮ ಟಿಲ್ಲರ್ನು ನೋಡೋರಿಗೆ ತುಂಬಾ ಸಿಕ್ಕಾಪಟ್ಟೆ ಈಸಿ ಕೆಲಸ ಅನಿಸುತ್ತೆ, ಏನು ಗುರು ನಾನು ಓಡಿಸ್ಬಿಡ್ತೀನಿ ಅಂತ ಅನ್ಸ್ಬೋದು. ಆದರೆ ಅದನ್ನು ಓಡಿಸೋ ಒಂದು ಡ್ರೈವರ್ಗೆ ಮಾತ್ರ ಆ ಒಂದು ಕಷ್ಟ ಗೊತ್ತಿರುತ್ತೆ. ಯಾಕಂತೇಳಿದ್ರೆ ಅದು ನೀವು ಗಾಡಿ ಓಡಿಸಿದಾಗ ಆಲ್ಮೋಸ್ಟು ಅಬ್ಸರ್ವ್ ಮಾಡಿರಿ, ಗಾಡಿ ಓಡಿಸ್ತಾ ಇರೋವಾಗ ಗಡ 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 ಅಂತ ಫುಲ್ಲು ವೈಬ್ರೇಷನ್ ಇರುತ್ತೆ. ಆ ಒಂದು ವೈಬ್ರೇಷನ್ ಏನಿರುತ್ತೆ ಇಡೀ ನಮ್ಮ ಬಾಡಿನಲ್ಲಿ ಎಮ್ ಕೆ ನರ ನಾಡಿ ಎಷ್ಟಿದಾವೆ ಅನ್ನೋದು ಕ್ಲೀನಾಗಿ ತೋರಿಸ್ಕೊಟ್ಬಿಡುತ್ತೆ. ಅದು ಅಷ್ಟು ಅಷ್ಟೊಂದು ಪೇಯ್ನ್ ಇರುತ್ತೆ. ಒಂದು ದಿನ ನಾವು ಕಂಟಿನ್ಯೂ ಆಗಿ ನಾವು ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ಸುಮಾರು ಒಂದು ನಾಲ್ಕೈದು ದಿನ ನಾವು ಸುಧಾರಿಸ್ಕೊಂಡ್ಲೇಬೇಕು, ನಾಲ್ಕೈದು ದಿನ ನಾವು ಸುಧಾರಿಸ್ಕೋಬೇಕು. ಅಷ್ಟು ಕಷ್ಟ ಇರುತ್ತೆ ಟಿಲ್ಲರ್ ಅಂತ ಹೇಳಿದ್ರೆ. ಅದರಲ್ಲಿ ಏನಂತ ಹೇಳಿದ್ರೆ ಕಡಿಮೆ ಎಚ್ ಪಿ ಆದರೆ ಪರವಾಗಿಲ್ಲ, ಎರಡು ಎಚ್ ಪಿ ಮೂರು ಎಚ್ ಪಿ ಅದೆಲ್ಲ ಸ್ವಲ್ಪ ಆರಾಮಾಗಿ ಮಾಡ್ಬೋದು. ಅದೇ ಇದು ಬಂದು ಐದು ಎಚ್ ಪಿ, ಇನ್ನೊಂದಿದೆ ಒಂಬತ್ತು ಎಚ್ ಪಿ, ಇನ್ನೊಂದಿದೆ ಹನ್ನೆರಡು ಎಚ್ ಪಿ. ಅವೆಲ್ಲ ತಗೊಂಡ್ರೆ ಏನಂತ ಹೇಳಿದ್ರೆ ಕಂಟಿನ್ಯೂ ಆಗಿ ಕೆಲಸ ಮಾಡಿದಾನಂದರೆ ಒಬ್ಬ ಮನುಷ್ಯ ಕಂಟಿನ್ಯೂ ಆಗಿ ಅದ್ರಾಗ ಒಂದು ಆರು ತಿಂಗಳು ವರ್ಕ್ ಮಾಡಿದಾನಂದರೆ ಸುಮಾರು ಅವನು ಆರು ತಿಂಗಳು ಬಾಳೋನು ವರ್ಷಕ್ಕೆ ಸತ ಒಂದು ವರ್ಷ ಸ ವರ್ಷಕ್ಕೆ ಬಾಳೋನು ಆರು ತಿಂಗಳಿಗೆ ಆಲ್ಮೋಸ್ಟ್ ಅವ್ನು ಸತ್ತೋಗ್ಬಿಡ್ತಾನೆ. ಅಷ್ಟೊಂದು ಪೈನ್ ಕೊಡುತ್ತೆ ಈ ಒಂದು ಟಿಲ್ಲರ್ ಅಂತಲೇ ಹೇಳ್ಬೋದು. ಅಂದರೆ ಈ ಕುದುರೆ ಮೇಲೆ ಸವಾರಿ ಮಾಡೋವಾಗ ಯಾ ಅಂದರೆ ನೋಡೋರ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಏ ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದಾನಪ್ಪ ಅಂತ. ಆದರೆ ಕುದುರೆ ಮೇಲೆ ಕುತ್ಕೊಂಡಿರೋ ಆ ರೈಡರ್ ಏನಿರ್ತಾನೆ ಜಾಕಿ, ಆ ಜಾಕಿಗೆ ಮಾತ್ರ ಗೊತ್ತಿರುತ್ತೆ ಆ ಒಂದು ಪೈನು. ಆ ರೀತಿಯಾಗಿ ಒಂದು ನರ ನಾಡಿಗಳೆಲ್ಲ ಮಾತಾಡಿಸ್ಬಿಡ್ತೈತೆ. ಅದಕ್ಕೋಸ್ಕರ ನಮ್ಮ ಕೆಲಸ ಎಷ್ಟೇ ಮುಗಿಸ್ಕೋಬೇಕು. ಅಪರೂಪಕ್ಕೆ ಯಾರನ್ನ ಕರೆದ್ರೆ ಅದರಲ್ಲೂ ಕೈ ಮೇಲೆ ದುಡ್ಡು ಬರಾಗಿದ್ರೆ ಹೋಗ್ಬೇಕಲ್ಲ, ಸುಮ್ಗೆ ಇರಬೇಕು. ಆಲ್ಮೋಸ್ಟ್ ನಾನು ಕೂಡ ಪ್ಲ್ಯಾನ್ ಮಾಡಿದ್ದೆ, ನಮ್ಮ ಮನೇಲೂ ಕೂಡ ಹೇಳಿದರು. ಅಂದರೆ ಟಿಲ್ಲರ್ ಫಸ್ಟ್ ಸ್ಟಾರ್ಟಿಂಗ್ ತಗೊಬಂದಾಗ ಅವ್ರು ಇವ್ರು ಕರೀತಾ ಇದ್ರು, ಹೋಗ್ತಾ ಇದ್ದೆ, ಕೆಲಸ ಮಾಡಿ ಮುಗಿಸ್ಕೊಟ್ಬಿಡ್ತಾ ಇದ್ದೆ. ಅದಾದ್ಮೇಲೆ ನಮ್ಮ ಮನೇಲೂ ಕೂಡ ಹೇಳಿದ್ರು, ಏ ನೋಡೋ ಒಂದು ಮಿನಿ ಟಿಲ್ಲರ್ ಹಾಕೊಟ್ಬ ಒಂದು ಮಿನಿ ಟ್ಯಾಕ್ಟರ್ ಹಾಕೊಟ್ಬಿಡ್ತೀನಿ, ಆರಾಮಾಗಿ ಇದೇ ರೀತಿಯಾಗಿ ಓಡಿಸ್ಕೊಂಡಿದ್ಬಿಡು, ತೋಟದಲ್ಲಿ ಇದ್ರೆ ಕೆ ತೋಟದಲ್ಲಿ ಕೆಲಸ ಇದ್ದರೆ ಕೆಲಸ ಮಾಡು, ಇಲ್ಲಾಂದರೆ ಟ್ಯಾಕ್ಟ್ರ್ ಓಡಿಸ್ಕೊಂಡಿದ್ಬಿಡು ಅಂತ. ಅದಾದ್ಮೇಲೆ ನಾನೇ ಯೋಚನೆ ಮಾಡಿದೆ, ಈ ಟಿಲ್ಲರ್ ಓಡಿಸಿದ್ದೆ ನಾವೇ ದುಡ್ಡುಗಳು ಬರೋದಿಲ್ಲ, ದುಡ್ಡುಗಳು ಬರೋದಿಲ್ಲ. ಇನ್ನು ಟ್ಯಾಕ್ಟರ್ ಏನನ್ನ ಹಾಕಿದ್ರೆ ದುಡ್ಡುಗಳು ಬರ್ತಾವ? ಖಂಡಿತವಾಗೂ ಬರೋದಿಲ್ಲ. ಅದರಲ್ಲಿ ಏನಂತ ಹೇಳಿದ್ರೆ ಈ ಟ್ಯಾಕ್ಟರ್ಗಳು ಇರ್ತಾರೆ ನೋಡ್ರಿ, ನಿಮ್ಮ ಫ್ರೆಂಡ್ ಸರ್ಕಲ್ ಅಥವಾ ನೀವೇ ಟ್ಯಾಕ್ಟರ್ ಏನನ್ನ ನೆಕ್ಕಿದ್ರೆ ನಿಮಗೆ ಚೆನ್ನಾಗಿ ಅನುಭವ ಆಗಿರುತ್ತೆ. ಯಾರು ನಾ ಇವಾಗ ದುಡ್ಡು ಕೊಡೋದಿಲ್ಲ. ಎಲ್ಲಿಂದ ಎಲ್ಲಿ ಕತೆನೂ ಇದೆ ಆಲ್ಮೋಸ್ಟು. ಟ್ಯಾಕ್ಟರ್ಗಳು ಇಕ್ಕಿರೋರ್ನ ನೀವೇನಾನ ಕೇಳಿ ನೋಡ್ರಿ ಅವ್ರನ್ನ ಯಾವತ್ತಾದರೂ ಕರೆಕ್ಟಾಗಿ ದುಡ್ಡುಗಳು ಕೊಡ್ತಾರ ನಿಮ್ಗಂದ್ರೆ? ಯಾರು ಕೂಡ ಕೇಳೋ ಕೊಡೋದಿಲ್ಲ. ಸಾವಿರ ಸಾವಿರ ರೂಪಾಯಿ ಕೇಳಿದ್ರೆ ಐನೂರು ಆರುನೂರ ಕೊಡ್ತಾರೆ. ಅದು ಈ ಕಾಲ ಕೊಟ್ಟರು ಕೊಟ್ಟರು, ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ಕೊಟ್ಟರು ಕೊಟ್ಟರು, ಆ ರೀತಿಯಾಗಿ ಒಂದು ಕೆಲಸ ನಡೀತೈತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಯಾರು ಕೂಡ ಇವಾಗ ಅತಿ ಹೆಚ್ಚಾಗಿ ಟ್ಯಾಕ್ಟ್ರು ಟ್ಯಾಕ್ಟ್ರು ಮೊದಲು ಇತ್ತು, ಅಯ್ಯೋ ನಾನು ಟ್ಯಾಕ್ಟ್ರ್ ತರಬೇಕು, ನಾನು ಟ್ಯಾಕ್ಟ್ರ್ ತರಬೇಕು, ನಾನು ಟ್ಯಾಕ್ಟ್ರ್ ಕೆಲಸ ಮಾಡಬೇಕು, ಹಂಗೆ ಹಿಂಗೆ ಅಂತ. ಆದರೆ ಕೆಲವೊಬ್ರು ಇವಾಗ ಅದನ್ನ ನೋಡಿ ನೋಡಿ ದಿಗಿಲು ಬೀಳ್ತಾರೆ. ಟ್ಯಾಕ್ಟ್ರ್ ಕೆಲಸ ಟ್ಯಾಕ್ಟ್ರನ್ನ ತೊಗೊಂಡು ಬರೋಕ್ಕೆ ಮತ್ತು ಬಾಡಿಗೆಗೆ ಬಿಡೋಕ್ಕೂ ಸ್ವಲ್ಪ ದಿಗಿಲು ಬೀಳ್ತಾರೆ. ಯಾಕಂತ ಹೇಳಿದ್ರೆ ನಾ ಇವಾಗ ದುಡ್ಡುಗಳು ಬರೋದಿಲ್ಲ ಆ ರೀತಿಯಾಗಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಒಬ್ಬರು ಬಂದು ಸುಮಾರು ಜನ ಕಮೆಂಟ್ ಮಾಡಿದರು, ಮೊನ್ನೆ ಟಿಲ್ಲರ್ ಓಡಿಸಿದ್ದೆ ಈ ಈ ವಿಡಿಯೋ ಅಲ್ಲ, ಮೊನ್ನೆ ಇನ್ನೊಂದು ಟಿಲ್ಲರ್ ಓಡಿಸಿದಾಗ ಒಂದು ವಿಡಿಯೋ ಮಾಡಿದ್ದೆ ನಮ್ಮ ತೋಟದಲ್ಲೇ. ಆಗ ಬಂದು ಸುಮಾರು ಕಮೆಂಟ್ಗಳು ಬಂದಿತ್ತು, ಹಣ ನಿಮ್ಮ ಟಿಲ್ಲರ್ದು ಬಂದು ಎಷ್ಟು ಮೈಲೇಜ್ ಬರುತ್ತೆ ಹಂಗೆ ಹಿಂಗೆ ಅಂತ ತುಂಬಾ ಒಂದು ಕ್ವಶನ್ಗಳು ಬಂದಿತ್ತು. ಅದಕ್ಕೆಲ್ಲ ಒಂದಿನ ವಿಡಿಯೋ ಮಾಡ್ತೀನಿ, ಅದು ಕೂಡ ಅಪ್ಲೋಡ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ ನೀವು ನೋಡಿ. ಅದನ್ನು ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಜಾಸ್ತಿ ಏನು ತಡ ಮಾಡೋದಿಲ್ಲ, ಮುಂದಿನ ವೀಡಿಯೋನ ನನ್ನ ಒಂದು ಟಿಲ್ಲರ್ ಎಷ್ಟು ಮೈಲೇಜ್ ಬರುತ್ತೆ, ಅದನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡೋದು, ಅದು ಪ್ರತಿಯೊಂದು ಡೀಟೇಲ್ಸು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ಮಿಸ್ ಮಾಡ್ತೀರಾ ನೋಡಿ, ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ನೋಡಿದ್ರು ಈ ವಿಡಿಯೋನ ದಯವಿಟ್ಟು ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಸಿಗಲ್ತಾ ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ.